ಲಕ್ಷ್ಮಿ, ಏ ಲಕ್ಷ್ಮಿ,
ಅಲ್ಲ ಯಾಕೆ ಹೋಗಕತ್ತಿಕಿಗೆ?
ಅಯ್ಯ ಯಾಕೆ ಹೋಗಕತ್ತಿ ಅಂದ್ರ? ಅಲ್ಲ, ಬಟ್ಟೆ ಒಗದ್ ಹಾಕ್ತೀನಿ, ಹಿಂಡ್ ಒಣಾಕ್ ಬರವಾತು ಒದ್ರಿದ್ರ ಆಯ್ತ ತೇಕಿಸಿ ಒಂದ್ ಎರಡು ಬಟ್ಟೆ ಹಿಂಡಿ ಒಣಾಕದಂಗ ಮಾಡ್ಕೇಸಿದ್ರ ಉಟ್ಟು ಇಲ್ಲೇ ಇಟ್ಟು ಹೋಗ್ಯಾಳ. ಮತ್ತ ಒದರ್ಲಾರ್ದ ಏನ್ ಮಾಡಂದಿ? ಅಲ್ಲ, ಬಟ್ಟೆ ಒಗದಿಸಿದ್ರ ಸೊಂಟದು ಹೋಯ್ತು, ಬಳಕೊಂಡ್ ಹೋಲಿ ಒಗಿದಾರ ಹೆಂಗಾರ ಅಲ್ಲಿ ಒಣಾಕದ ಒಂದ್ ಮಾಡ್ಬೇಕ ಕಡಿ. ಆ ಬ್ಯಾಸರ ಜೀವಕ್ಕ. ಅಲ್ಲ, ಸಣ್ಣ ಮಗಳ ಹಾಕಿಸಿದ್ರಿಂದ ಬರಬರ ಹೋಗಿ ಕೊಡ್ತಾಳ ಅಮ್ಮವ್ವ ಹಿಂಡಿ ಒಣಾಕ್ಬೇಕಂದ್ರ ಇಲ್ಲ ಹೊಟ್ಟೆ. ಅಲ್ಲ, ಒಗದಿಡು ಉಟ್ಟು ಬನ್ಸಿ ಒಣಾಕ್ತೀನಿ ಅಮ್ಮೆ ಹೇಳಿ ಹೋದಕ್ಕೆ ಯಾಕಡೆ ಹೋಗ್ಯಾಳ ನೋಡು, ಒದರ್ತೀನಿ ಓರ್ ಕೊಡ್ತಾಳ.
ಅಲ್ಲಲೇ ಅದು ಸಾಣದ, ಅದಕ್ಕೆ ಏನು ಕೆಲಸ ಮಾಡಂತೀರಿ? ನೀ ಮಾಡ್ಬೇಕಪ್ಪ, ನಿನ್ ಕೆಲಸ ಏನಾದ್ರು ಹೇಳು. ಅಲ್ಲ ಅದು ಈಟ್ ಬಟ್ಟೆ ಒಗ್ದಿರ್ತತ್ತ, ಒಣಕಕ್ಕೆ ಏನಂತ ಹೇಳೋಣ.
ಇಲ್ಲಪ್ಪ, ಏನಂದ್ರೆ ಏನೂ ಆಗಲ್ಲ, ಎಲ್ಲೂ ಇಲ್ಲ ನಾಲಿಗೆಲ್ಲ ಮತ್ತೆ ನುಡಿದೆ ಅದು.
ಅಲ್ಲ ಇವನೆತ್ತಿ ಅಲ್ಲಲೇ ಅದು ಸಣ್ಣ ಹುಡುಗ ನಾ ಹೇಳ್ತೀನಿ, ನಿಂದೊಂದು ಮಾಡಿಸ್ ಹೆಂಗ್ಸಿಂದು.
ಆ ಸಣ್ಣ ನುಡಿ ಸಣ್ಣ ನುಡಿ ಅನ್ಕೋತ ಏಸ್ ದಿನ ಹಂಗೆ ಬಿಡೋದು, ಮುಂದೆ ಒಂದಲ್ಲ ಒಂದಿನ ದೊಡ್ಡ ಖ್ಯಾತ ಇಲ್ಲ, ಅವಾಗ ಮಾಡು ಅಂದ್ರೆ ಮಾಡ್ತಾನು, ಇದೇ ಸಲಿಗೆ ಸಿಗ್ತದ ಮುಂದನು.
ಅಲ್ಲಲೇ ಅಲ್ಲ ಇಲ್ಲಿ ತವ್ರ ಮನ್ಯಾಗ ಇದ್ದಂಗ ಅವಕ್ಕ ನಾಳೆ ಗಂಡನ ಮಾಡಿ ಕೊಟ್ಟಗಳ ಗಂಡನ ಮನ್ಯಾಗ ಇದು ಸಿಗೋನ್ ಸಿಗ್ತೈತೇನ? ಆ ಇಂಥವೆಲ್ಲ ನಾ ಹೇಳ್ಕೊಡ್ಬೇಕ ನಿನಗ. ನೀ ಹೆಣ್ಮಗಳಾಗಿ ನೀ ತಿಳ್ಕೊಬೇಕಪ್ಪ, ಯಾಕಂದ್ರೆ ನೀನು ಒಂದು ಗಂಡನ ಮನ್ಯಾಗ ಬಂದು ನಡೀತಿಲ್ಲ, ಅದಕ್ಕೆ ಹೇಳಕತ್ತೀನಿ.
ಹ್ಞೂನಪ್ಪ, ಸಿಗುದ್ರ ಮತ್ತೆ ಅದೇನ್ ಸಿಗ್ತದೆ ಹೇಳು? ನಿಮ್ಮಂತ ಇದ್ದಾಗ ಎಲ್ಲಿ ಸಿಗ್ಬೇಕದು? ಅದೇ ಅಂತೀನಲ್ಲ, ನಿಮ್ಮಂತ ಇದ್ದಾಗ ಅಂತ ಸಿಗುದಿಲ್ಲ. ಒಳ್ಳೆ ಮನಸ್ಸಿರವ, ಒಳ್ಳೆ ಗುಣ ಇರವ, ಗುಣ ಉಳ್ಳವ ಇದ್ನಂದ್ರ ಎಲ್ಲಾನು ಸಿಗ್ತೈತಿ ಜೀವಕ್ಕ. ಅದು ಏನು ಇಲ್ಲ ಅನ್ನೋ ಸಿಕ್ರಂತೂ ಹೆಣ್ಮಕ್ಳು ಬಾಳ ನಾಯಿ ಪಾಡ.
ಅಯ್ಯಯ್ಯೋ ಅಲ್ಲ ನಾ ಏನೋ ಹೇಳಿದ್ರೆ ನೀ ಏನೋ ಮಾಡ್ತಿಲ್ಲ, ನಿನ್ನ ಹೆಂಗ್ಸ. ಅಲ್ಲ ಅದೇನೋ ಅಂತಾರಲ್ಲ, ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದ್ರೆ ನಂಗೆ ಎಲ್ಲ ಸುತ್ತಿ ಬಳಸಿ ನಾನು ಬಿಡ್ಕೆ ಬರ್ತೀಯಲ್ಲೇ.
ಹ್ಞೂ ಮತ್ತ ಅಲ್ಲ, ಮಗಳಿಗೆ ಬಂದ್ ಮಾಡ್ಯವ ಒಬ್ಬಾಕಿ ನಿಮ್ಮ ಕೆಲಸ ಮಕ್ಕಳಾಕೈತಿ, ನೀನು ಇಟ್ಟು ಮಾಡು ಹೆಣ್ಮಗಳಾಗಿ ಕೈ ಕೈಯಾಗನವಲ್ಲಿ. ಅಯ್ಯ ಆಕಿ ಹಚ್ಚ ಬೇಡ, ನೀ ಮಾಡು ಇಡತನ ಬಟ್ಟೆ ಹೋಗಿ ಸೊಣಾಕ ಅದಕ್ಕೆ ನಾಕ ತೇಸಿ ಅಂತಿದ್ ಮತ್ತೆ ಸಿಟ್ಟು ಬರುದಿಲ್ಲೇನು?
ಹಾ ನಿನಗೂ ಸಿಟ್ಟು ಬರ್ತಾರ ನಂಗೆ ಆಯ್ತು.
ಹ್ಞೂನಪ್ಪ, ನನಗೆ ಯಾಕೆ ಸಿಟ್ಟು ಬರ್ತದೆ ಹೇಳು? ನಾನು ಮನುಷ್ಯಳನ? ನಾನು ಉಪಕಾರ ಹುಳಿ ಉಂಟಿನೇನು? ಇಲ್ಲ, ನೀವೇ ಮನುಷ್ಯರು ತಂದೆ ಮಕ್ಕಳು. ಏನ್ರ ನಾ ಅಂದ್ಗಡೆ ಪಟಕ್ಕನೆ ನಿಮಗೆ ಸಿಟ್ಟು ಬರ್ತೈತೆ? ನನಗೆ ಸಿಟ್ಟು ಬರುದಿಲ್ಲ, ಯಾಕಂದ್ರೆ ನಾ ಮನುಷ್ಯ ಅಲ್ಲ ನೋಡು ಅದಕ್ಕ. ಯವ್ವ ಯಾಕೆ ಕುದ್ರಕತ್ತೀವ? ಅಲ್ಲ, ರಾತ್ರಿ ನೋಡ್ಬೇಕ ನೋಡುದು ಆಲಿಲ್ಲ, ಹೋಗಿಸಿದ್ರ ಬಿಟ್ನು ಬಿಡ್ಲಿಲ್ಲ, ರಾತ್ರಿಗೆ ಸುಮ್ ಬೀಳ್ತಾ ಇಲ್ಲ. ಅಲ್ಲಲ್ಲಿ ಹೋಗಿ ಏನ್ ನೋಡ್ತೀಯ ತೇಸಿ ಬೈದಿ. ಈಗ ಒಂದಿಟ್ಟು ನೋಡ್ಬೇಕಂತೀನಿ, ನೋಡು ಬಿಡಲ್ಲ ಹೊಟ್ಟೆ. ಅಯ್ಯ ಯಾರು ಏನದು ನೋಡೋದು? ಆ ರಾತ್ರಿ ಅಂತ ರಾತ್ರಿ ಹೋಗಿ ಏನ್ ನೋಡತ್ತಿದ್ದಿ? ಆ ಈಗ ಏನ್ ನೋಡಕ್ ಹೋಗಿದ್ದಿ? ಯಾವ ಅದು ಬಿಗ್ ಬಾಸ್ ಬೇ, ಬಿಗ್ ಬಾಸ್. ಅದ್ರಾಗ ಗಿಲ್ಲಿ ಮತ್ತೆ ರಕ್ಷಿತಾ ಅಶ್ವಿನಿ ಅದು ಇದ್ರಲ್ಲ, ಅದ್ರಾಗ ಯಾರು ವಿನ್ ಆತಾರ ಅಂತ ಹೇಳ್ಸಿದ್ರ ಇವತ್ತ ಇದು ನಿನ್ನೆ ಹೇಳ್ತಿದ್ರು, ಅದನ್ನೇ ನೋಡ್ಬೇಕಂತ ಹೇಳ್ಸಿದ್ರ ಹೋಗ್ಬೇಕಂದ್ರೆ ನೀ ಬ್ಯಾಡ ಅಂದಲ್ಲ. ಏ ಯಾ ಬಿಗ್ ಬಾಸ್ ಬಿಗ್ ಬಾಸ್ ಅದನ್ನ ನಾವು ನೋಡಂಗಿಲ್ಲ ಬಿಡಂಗಿಲ್ಲ, ನಮ್ಮ ಮುಂದೆ ಹೇಳಿದ್ರೆ ನಮಗೇನ್ ಗೊತ್ತಾಗಬೇಕದು?
ಅಯ್ಯಯ್ಯ ಅಲ್ಲ ನೀನ್ ನೋಡಕ್ಕೆ ಯಾರು ಬೇಡ ಅಂದ್ರೆ ನೀನು ನೋಡ್ಬೇಕಲ್ಲ ಹೋಗಿ.
ಅಯ್ಯ ನೋಡ್ಬೇಕಲ್ಲ ಹೋಗಿ. ಅಲ್ಲ, ನಿಮ್ ತಂದೆ ಮಕ್ಕಳು ಎಲ್ಲಾರ್ದು ಬಳದು ತೊಳೆದು ಮಾಡಿ ಕುಂದ್ರುಟ್ರಾಗೆ ರಾಮಾಯಣ ಆಗಿರ್ತದ ನನಗ. ಇನ್ನು ಮತ್ತೆ ಅದನ್ನೇ ನೋಡ್ಕೊತ ಹೋಗಿ. ಹಾ, ಮನಿ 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 ತಿರ್ಗಾಡ್ಕೋತ ಟಿವಿ ನೋಡ್ಬೇಕಂತ ಹೇಳಿ ಮನಿ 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 ತಿರ್ಗಾಡ್ಕೋತ ಹರಿಗಾಡ್ಕೋತ ಯಾರ ಮನೆಗೆ ಎಲ್ಲಿ ಹತ್ತಿದ ಏನ್ ಹತ್ತಿ ಅಂತ ಹುಡುಕಾಡ್ಕೋತ ಹೋಲಕ ಇಲ್ಲಿ ಮನ್ಯಾಗ ನಾ ಕಾಲೇ ಕೂತಿರ್ತೀನಲ್ಲ.
ಅಲ್ಲಲೇ ಅಲ್ಲ ಇಪ್ಪತ್ನಾಲ್ಕು ತಾಸು ಏನು ದಗದನೆ ಮಾಡ್ತಿರ್ತೀರ? ಆ ನಿನ್ನೊಂದು ಹೆಚ್ಚಿಂದ ಆಯ್ತ ಕಡೆ. ಏನ್ ಲೋಕದಾಗ ಯಾವ ಹೆಣ್ಮಕ್ಳು ಮಾಡಾರ್ದ ಮಾಡ್ತಾವಳಿಕಿ ಮನ್ಯಾಗ.
ಹಿಂಗನ ಆಯ್ತವ, ಇವತ್ತಿನ ಸುಮ್ಮ ಕುಂದಿರ್ತೀನಿ. ಲೋಕದಾಗ ಯಾವ ಹೆಣ್ಮಕ್ಳು ಮಾಲಾರ್ದ ಮಾಡ್ತೀನಲ್ಲ, ನಾ ಬಿಟ್ಟು ಕುಂದಿರ್ತೀನಿ, ನೀವೇ ಮಾಡ್ಕೊರಿ ತಂದೆ ಮಕ್ಕಳು. ನನಗೆ ಹೇಳ್ಬ್ಯಾಡ್ರಿ ಮತ್ತೆ, ಏನ್ರ ಹೇಳ್ಗಿರಿ ಮತ್ತೆ ನನಗ. ಏ ನೀವಿಬ್ರು ಅಪ್ಪಂದು ನಿಂದು ಕೊಯ್ಜಾಳ ನಿಂದ್ರಸ ಕಡೆ. ಎದಕ್ ಒದರ್ತಿ ಅದು ಹೇಳು, ನಾ ಹೋಗಿ ನೋಡ್ತೀನಿ ಒಂದಿಟ್ಟು. ಎದಕ್ ಒದರ್ದಂದ್ರ ಅಲ್ಲ, ಬಟ್ಟೆ ಒಣಕತ್ತೀನಿ ಬಿಟ್ಟ ಒಂದೆರಡು ಒಣಕಿಸಿ ಓಡ್ ಹೋಗಿದಲ್ಲ. ಇವ್ ಕುರ್ನೇರ ಒಣಗ್ತಾರ ನೋಡಿ, ಬಕೆಟ್ ತುಂಬ ಬಟ್ಟೆ. ಅಲ್ಲ, ಯಾವ ಹೊತ್ತಾಯ್ತು ನೋಡ್ತೀನಿ ನಾನು, ಬಟ್ಟಿನೇ ಹಾಲಕ್ ಬಂದು ಖರೆ ನೀನು ಬರ್ಲಿಲ್ಲ. ಅಲ್ಲ, ಊಸು ಬಟ್ಟೆ ಹೋಗೋದಕ್ಕಿಂತ ಹಿಂದಿಟ್ಟಿನಿ, ಯಾವಾಗ ಬರ್ತದ ಹುಡುಗಿ ಈಗ ಬರ್ತದ ಬಂದು ಒಣಗ್ತದ ನಾ ಅನ್ಕೋತ ಕೂತ್ರ ನೀ ಅಲ್ಲಿ ಮುನ್ನೊಬ್ಬರ ಮನೆಗೆ ಹೋಗಿ ಟಿವಿ ನೋಡ್ಕೋತ ಕೂತಿದಿ. ಇಲ್ಲ, ಇದು ಮಾಡೋದ್ ಮಾಡಿ ಹೋಗಿ ಕೂತ್ರ ನಾ ಯಾಕೆ ಕುದ್ರತ್ ಹೇಳು? ಅಲ್ಲ, ಮಾಡೋ ಕೆಲಸ ಬಿಟ್ಟು ಓಡಿ ನೋಡ್ಕೋತ ಕೂತ್ರ ಹೆಂಗ? ಇಲ್ಲಿ ಮನೆ ಮಾಡೋರು ಯಾರು? ಯಾವ ಯಾವ ಏನವ ನೀನು? ಅಲ್ಲ, ಒಂದೆರಡು ಬಟ್ಟೆ ತೊಳೆದಿತ್ತು ಒಣಗಕ್ ಬರಲ್ಲ ನಿನಗ, ನನಗ್ ಹೋದ್ರಿ ಅಲ್ಲ. ಹೂನವ, ಅದೇ ನಿಮ್ಮ ಅಪ್ಪನು ಇನ್ನೇಗ ಅದೇ ಅನ್ನಕತ್ತೀನ. ಅದ ಇನ್ನೇಗ ಅವನಿಗೆ ಹೇಳಿ ನೋಡಿ ನಿಮ್ಮ ಅಪ್ಪಗೂ, ಇನ್ನು ನಿನಗೆ ಬೇರೆ ಹೇಳ್ಬೇಕೇನ ಯಾರಿಗೆ ಗೊತ್ತದು?
ಏ ಲಕ್ಷ್ಮಿ ಬಿಡ, ಅದು ಹೋಲಿ, ಅದು ಹಂಗೆ ಹೊರತದ ಮೊಳ ಮಕಸಿ ಹೆಂಗ್ಸ ಬೇಕಂದ್ರೆ ಉಣಾಕ್ ಕುಂದಿರ್ತಾಳ, ವಾಲೆ ಬಿಟ್ಟಿರ್ತಾಳ. ನನಗ್ ಮೊದಲು ಹೇಳು ಅಂದಂಗ ಬಿಗ್ ಬಾಸ್ ಯಾರ್ ಗೆದ್ರು?
ಯಪ್ಪ, ಇನ್ನ ತೋರ್ಸಿಲ್ಲ ಅದು. ಇನ್ನ ಅವರೆಲ್ಲರೂ ಡ್ಯಾನ್ಸ್ ಹೊಡಿದ್ರಾಗೆ ಅದ, ಅದು ಇನ್ನ ತೋರ್ಸಿಲ್ಲ. ಅದು ಇನ್ನ ಎಡತಿ ತೋರಿಸ್ತಾರ ಗೊತ್ತಿಲ್ಲ. ಅದೇ ನೋಡ್ಬೇಕತ್ತಿ ಹೋಗ್ ಕೂತಿದ್ದೆ, ಅವು ಒದ್ರಿದ್ರು, ಹಂಗೆ ಎದ್ದು ಓಡಿ ಬಂದೆ.
ಹೌದು, ಇನ್ನ ತೋರ್ಸಿಲ್ಲ ನಂಗಾಯ್ತು. ಅಲ್ಲೇ ಇವನ್ ಹೇತಿ ಅಲ್ಲ ಪಾಪ ಆಕಿ ಈಕಿ ಗೆದ್ಬೇಕು ನೋಡವ. ಆಕಿನ ಹೆಸರು ಏನ ಅಯ್ಯವ ಬರೋಲ್ತಕಿ ಹೆಣ್ಮಗಳು ಅಯ್ಯವ. ಆಕಿ ಜಗಳ ಗಂಟೆ ಅವಡು, ಭಾಳ ಜಗಳ ಗಂಟೆ ಅಂದ್ರೆ ಜಗಳ ಗಂಟೆ ಅವಡಕಿ. ಮತ್ತ ನೋಡಾಕು ಚಂದಳ ಮತ್ತ ಹ್ಮ್ ನೋಡಾಕಂತ್ರು ಭಾರಿ ಅಳ. ಆಕಿನ ಹೆಸರು ಏನ ಐತಿ ಬಾಯಾಗ ಐತಿ ಬರಲ್ ತೋಡ ಇವ. ಆಕಿ ಏನ ಒಂದಿಟ್ಟು ಆಕಿನ ಮಗ ದೊಡ್ಡವ ಅದ, ಹದಿನೆಂಟು ವರ್ಷನೇ ಅದ ನೋಡ ಮಗ. ಹ್ಮ್ ಆಕಿನ ಮಗ ದೊಡ್ಡವ ಅದ ನೋಡವ. ಆಕಿನ ಹೆಸರು ಏನ ಬರಲ್ತೋಡವ ಇವ, ಬಾಯಾಗ ಐತಿ ಬರವಲ್ತು.
ಯಪ್ಪ, ಅಶ್ವಿನಿ ಗೌಡ.
ಹಾ ಹ್ಞೂ ಆಕಿನ ನೋಡ ಯವ, ಆಕಿನಿ ಆಕಿನೇ ಗೆದಿಬೇಕು ನೋಡು.
ಏ ಬ್ಯಾಡಪ್ಪ, ಆಕಿ ಏನ್ ಮನುಷ್ಯ ನಮಗರ ಬರಬರಿ ಅನ್ಸಲ್ಪ ಆಯ್ಪ. ಆ ಹಿಂದೊಂದು ಮುಂದೊಂದು ಮಾತಾಡ್ಕೋತ, ಎಲ್ಲರ ಜೊತೆ ಜಗಳ ತಕ್ಕೋತ, ಅದು ಮಾಡ್ಕೋತ ಇದು ಮಾಡ್ಕೋತ ಇರ್ತೈತಿ. ಅದಿನ್ನೇನ್ ಗೆಲ್ಸ್ತೇಪ, ಬೇಡ.
ಏ ಅಲ್ಲ, ಆಕಿ ಎಷ್ಟು ಜಗಳ ತೆಗೆದ್ರೇನು, ಜಗಳ ತೆಗಿಲಿಕ್ಕಂದ್ರ ನಮ್ಗೇನಾಗದದ? ನೋಡಕ್ ಮಾತ್ರ ಭಾರಿ ಆಳ ಅಲ್ಲಿಕಿ.
ಯಪ್ಪ, ಅಲ್ಲ, ಆಕಿ ಚಂದ ಇದ್ದು ನೋಡ್ಕಿಸಿ ಗಿಡಿಲ ತಿಳಕತ್ತಿ ಏನಿ?
ಹೂನವ ಅಲ್ಲ, ನನಗ ನಿಮ್ಮ ಅವ್ನ ಮಾರಿ ನೋಡ್ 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 ಜೀವ ರೋಸ್ ಹೋಗ್ಯದ. ಆಕಿ ಒಂದ್ ಜರ ಚಂದ ನೋಡಿದಿಲ್ಲ ಹೆಂಗಳಾಕಿ ಹೆಂಗ ಮೀನ್ಸ್ತಾಳ ಅಂದಿ. ಅವನವನು ದಿನ ಬೇರೆ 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 ಸೀರೆ ಹಾಕೊಳ್ಳೋದೇನು, ಆಕಿ ಕೊಳ್ಳಾಗ ಹಾಕೊಳ್ಳೋದೇನು, ಆಕಿ ಮನುಷ್ಯರೇ ಒಂದ್ ರೀತಿ ಬ್ಯಾರಿ ಹೋಗ್ಬಿಡು ಕಡಿ.
ಯವ್ವ, ಯಾಕ ಹಂಗ ಬೈತಕೊಂಡ್ ಕೂತಿ? ಯಪ್ಪ, ನೋಡಲ್ಲ ಯಾವ ಹೆಂಗ್ ಬೈತಕೊಂಡ್ ಕೂತಾಳಿ ಹೇಳುದು ಕೇಳಿ.
ಏ ಹೋಲ್ ಬಿಡವ, ಅದು ಏನ್ ಮಾಡೋದು? ಅಲ್ಲ, ಅದು ಬಾಯಿ ದಿನ ನೋಡಿದ್ದೆ, ಅದು ಅದು ಹೊಳಿ ಹೊಳಿ ಏನ್ ನೋಡೋದು ಬಾಯಿ ಅಲ್ಲಿ ತಕೊಂಡ್ ಕುಂದ್ರಲಕ್ ಬಿಡ ಕಡಿ. ನೋಡಾರ ಬಂದ್ ಹೇಳಿ, ಏನ್ರ ಬಂದ್ ಹೇಳಿ, ಏನ್ ಯಾಕೆ ಹೇಳೋಲಕ್ಕ ಆಕಿನ ಬಾಯಾಗ?
ಯಪ್ಪ ನೋಡ, ಬಾಳ ವಿಚಾರ ಮಾಡಿಸಿ ಮಾತಾಡು. ಮತ್ತೆ ಈಗ ಏನ ಖುಷಿ ಒಳಗ್ ಮಾತಾಡ್ತಿ, ಹಿನ್ನಡಿಸಿ ಪಾಪ ಅವು ಏನ್ ಮಾಡ್ತಾವ ಏನಿಲ್ಲ ಯಾರಿಗ್ ಗೊತ್ತ ನಿನಗ. ಮಾತಾಡ್ಲ, ಮಾತಾಡ್ಲಿ ಮಾತಾಡ್ಲಿ, ಏನ್ ಮಾತಾಡ್ತಾನ ಮಾತಾಡ್ಲಿ. ಅದಕ್ಕ ಏನದ ನಾನು ಗಪ್ಪ ಕೂತ್ ಕೇಳಕತ್ತೀನಿ. ನೋಡಮ್ಮ ಏನ್ ಮಾತಾಡ್ತಾನ ಮಾತಾಡ್ಲಿ ಅವ.
ಏ ಹೋಲ್ ಬಿಡವ. ಅಲ್ಲ ಆಕಿ ನಾನು ಹೆಂಡತಿ ನಾನೇ ತಲೆ ಕೆಡ್ಸ್ಕೊಳಲಾಗಿ ನೀ ಯಾಕೆ ತಲೆ ಕೆಡ್ಸ್ಕೊಳಕತ್ತಿ? ನಾ ಹೇಳೋದು ಕೇಳು ಅಂದಿಟ್ಟು. ಅಲ್ಲ ಅಲ್ಲಿ ನೋಡಕ್ ಹೋಗಿಲ್ಲ ನೋಡ್ ಮತ್ತ ಯಾರು ಗೆಲ್ತಾರೆ ಯಾರಿಲ್ಲ ಬಂದು ನನಗೆ ಹೇಳ್ಬೇಕು ನೋಡು. ಆಕಿ ಗೆದ್ದಳಂದ್ರೆ ಹೇಳ ಮತ್ತ, ಏನಿಲ್ಲ ಇವತ್ತು ರಾತ್ರಿ ಪಾರ್ಟಿ ಮಾಡೇ ಬಿಡೋದೇ.
ಹಾ, ಹಂಗಾದ್ರೆ ಆಯ್ತು.
ಹೋಗಿ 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 ನೋಡ್ ಹೋಗು. ಕಲು ಕಲು ಡಾರ್ಲಿಂಗ್, ಏನು ಅಂತ ಪರಿ ಮುಖ ಕೆಂಪ್ ಮಾಡ್ಕೊಂಡ್ ಕೂತೀರಿ?
ಆ ಕೆಂಪ್ ಮಾಡ್ಕೊಳ್ಳಾರ್ದೆ ಏನ ಬೆಳ್ಳಗ್ ಮಾಡ್ಕೊಂಡ್ ಕುಂದ್ರೇನ ಮತ್ತೆ? ಹಾ, ಏನು ಏನ್ ಸಮಾಚಾರ? ಏನ ಯಾವಕಿನ ಎದ್ರಾಗ ಬಾಳ್ ಚಂದ ಕಾಣಕತ್ತಾಳ, ಭಾರಿ ಆಳ, ಮತ್ತೆ ಹೆಂಗ ಹೆಂಗ ಭಾರಿ ಉಟ್ಕೊಂಡ್ ಬರ್ತಾಳ ಅಲ್ಲಕತ್ತಿದಿ?
ಏ ಸುಮ್ಮ ಸುಮ್ಮನ ಹಂಗೆ. ನನ್ನ ಹೆಂಡತಿ ಮುಂದೆ ನನ್ನಂತ ಹೆಂಡತಿ ಈ ಲೋಕದಾಗ ಎಲ್ಲಿ ಹುಡ್ಕಾಡಿದ್ರು ಸಿಗಲ್ಲ, ಗೊತ್ತ ನಿನಗ?
ಹಾ, ಇದಕ್ಕಿಂತ ಏನೋ ಬೇರೆ ಮಾತಾಡಕತ್ತಿದಿ, ಈಗ ಬೇರೆ ಬರಕತ್ತಲ್ಲ ಮಾತ. ಏನ್ ಕಾಗೆ ಆರ್ಸಕತ್ತೇನ ಮತ್ತೆ ನನಗ?
ಅಯ್ಯಯ್ಯ ಅಲ್ಲ, ನನ್ನ ಬಂಗಾರ, ನನ್ನ ಸಿಂಗಾರ, ನನ್ನ ಮುದ್ದು ಕಟಾಡಿ ಗುಂಡು ಬಂಗಾರ ಗಿಂಗಾರ ಯಾವ್ದು ಯಾವ್ದು ಎಲ್ಲಾರು ನೀನೇ ಅಂದ ಬಳಕ ನಾ ಯಾಕೆ ಕಾಗಿ ಹಾರಿಸ್ಲಿ ನನ್ನ ರುಬ್ಬು ಗುಂಡು?
ಹಾ, ಇದೆಲ್ಲ ಬೇಡ ಬಳ್ಳಿ ಆಟ ನನ್ನ ಮುಂದ. ಹಾ, ಇದೆಲ್ಲ ಬೇಡ, ಇವೆಲ್ಲ ಎಲ್ಲಿ ಇಟ್ಕೋಬೇಕು ಅಲ್ಲೇ ಇಟ್ಕೋ. ಹಾ, ನನ್ನ ಮುಂದೆ ಹೇಳಕ್ ಬರ್ಬೇಡ ನೀನು. ಹಾ, ಆಕಿ ಯಾವಾಕಿನಿ ಅಂತ ಗೆದಿಬೇಕಂತ ಇವ್ ಏನದ ಪಾರ್ಟಿ ಮಾಡ್ತಂತ ಪಾರ್ಟಿ. ಅಲ್ಲ, ನೀ ಪಾರ್ಟಿ ಮಾಡಕ್ಕೆ ರೊಕ್ಕ ಹಾಕಿ ಗೆದ್ದ ಕೊಡ್ತಾಳ ನಿನಗ?
<laughs> ಅಲ್ಲಿ ಆಕಿ ಗೆದ್ದಾಕಿ ಏನ್ರ ಬಂದ್ರೆ ಬೆಟ್ಟಿ ಆತಿದ್ಳು ಅಂದ್ರೆ ನಾ ಇಸ್ಕೊತಿದ್ದೆ ಬಿಡ್ತಿದ್ದಿಲ್ಲ ಮತ್ತ.
ಹಾ, ಹೌದನ? ಇನ್ನ ಹಿಂಗ ಬೇರೆ ವಿಚಾರ ಅದ ನಂಗಾಯ್ತು ತಲ್ಯಾಗ.
ಮತ್ತ ನೀನ್ ಕೇಳಿದ್ರೆ ನಾ ಹೆಂಗ್ ಹೇಳ್ಬೇಕು ಹೇಳು? ಅಲ್ಲ ಆಕಿ ಬಂದ್ ರೊಕ್ಕ ಕೊಡಂಗಿತ್ತಂದ್ರ ನಾ ಯಾಕೆ ನಾನ್ ರೊಕ್ಕ ಖರ್ಚು ಮಾಡಿ ಕೇಸಿಂದ್ರ ಕೇಕ್ ತರ್ತೀನಿ ಅಂತ ಹೇಳು?
ಅದೇ ನಾನು ಕೇಳಕತ್ತಿದ್ದು, ಆಕಿ ಗೆದ್ದಕ್ಕೆ ಅಂದ್ರ ಬಂದ್ ಕಿಸಿ ನಿಮ್ಮ ರೊಕ್ಕ ಕೊಟ್ಟು ಕಿಸಿದ್ರ ಕೇಕ್ ತಂಬರ್ರಿ, ಕಟ್ ಮಾಡ್ರಿ, ತಿನ್ರಿ ಅಂತ ಹೇಳ್ತಾಳನ? ಅಂದ ಮ್ಯಾಗ ಆಕಿ ಹೇಳಲ್ಲ ಅಂದ ಮ್ಯಾಗ ಮತ್ತೆ ನೀವ್ ಯಾಕೆ ನಿಮ್ ರೊಕ್ಕ ಖರ್ಚು ಮಾಡ್ಕಿಸಿ ಅಟ್ಟೆಲ್ಲ ಆಕಿ ಗೆದ್ದ ಅಂತೇಳಿ ಅಟ್ಟೆಲ್ಲ ರೊಕ್ಕ ಖರ್ಚು ಮಾಡಿ ಹಾಳು ಮಾಡಿ ಕುಡಿಯೋದು ಯಾಕೆ ಬೇಕಾಗ್ಯದ ಅಂತ ನಾ ಕೇಳಕತ್ತೀನಿ.
ಏ ಒಂಥರ ಖುಷಿ. ಹಾ, ನಮ್ಗ್ ಬೇಕಾದವರು ನಮ್ಮವರು ಗೆದ್ರಂದ್ರ ಮತ್ತೆ ಖುಷಿ ಆಗಂಗಿಲ್ಲ. ಆ ಖುಷಿಗೆ ಏನ್ರ ಅದು ಮಾಡ್ಬೇಕಲ್ಲ, ಅದಕ್ಕ ಅದು ಮಾಡು ಮತ್ತೆ ಹೇಳ್ದೆ.
ಅಬಾ ಬಾ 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 ಹಾ. ನಿಮ್ಮೋರು ಹ್ಮ್ ನಿಮ್ಮೋರು ನಿಮ್ಮೋರು ಹ್ಮ್ ಇರ್ಲಿ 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 ಇರ್ಲಿ. ಯಾವಾಗ ತಮ್ಮೋರಾದ್ರು?
ಹ್ಮ್ ಯಾವಾಗಂದ್ರ ಆಕಿ ಬಿಗ್ ಬಾಸ್ ನಾಳೆಗೆ ಅಂದ ಬಂದೋಡು, ಅವಾಗೆ ಆಕಿ ನೋಡಿ ಕೇಸಿಂದ್ರ ಸೋತ್ ಹೋದೆನ. ಈ ಯಾಕ ಯಾಕೆ ಎದ್ದಿತ್ತಿಲ್ಲ, ಯಾಕೆ ಏನಾಯ್ತು?
ಏನಂದ್ರಿ? ಯಾಕೆ ಏನಾಯ್ತಾ? ತಡೀರಿ ಬಂದು ಹೇಳ್ತೀನಿ. ಅಯ್ಯ ನಿಂದ್ರಲ್ಲ, ಯಾಕೆ ಹೊಡಕಿರಿ? ಅಲ್ಲ ನೋಡು, ನಿಂತು ಮಾತಾಡೋದು ಧೈರ್ಯ ಇಲ್ಲ. ಮತ್ತೇನಾರ ಆಕಿ ಮನಿಯಾಗ ಬಂದಗಾನೆ ಆಕಿ ಬಿದ್ದು ಹೋದ್ರತ್ತ, ಬಿದ್ದು ಹೋದ್ರು. ಈ ಕಟ್ಕೊಂಡಾಕಿನ ಒಬ್ಬಾಕಿ ನೆಟ್ಟು ನಡ್ಸೋ ಇದು ನಡ್ಸ್ಕೊಳ್ಳೋ ಇದು ಇದು ಆಗಲ್ಲ ತಡೆ ಬರ್ಕ. ಇನ್ನು ಮತ್ತೆ ಬೇಕಿ ಬೇಕತ್ತ, ಮತ್ತೆ ಬೇಕಿ ಮತ್ತೆ ಬೇಕಿನ ಕಟ್ಕೊಂಡು ತಿಳಿಸ್ತೀನಿ ಬರ್ರಿ ಇಲ್ಲಿ. ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊಂಡ್ಸಿಂದ್ರ ಒಂದೆರಡು ಮಾತು ಮಾತಾಡ್ತೀನಿ ರೀ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ, ದಯವಿಟ್ಟು ಸ್ಕಿಪ್ ಮಾಡಬೇಡ್ರಿ. ಮೊದಲನೇದಾಗಿ ಸಪೋರ್ಟ್ ಮಾಡಕತ್ತಿರೋರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಚಾನಲ್ ಮೇಲೆ ಹಿಂಗೆ ಇರಲಿ ಅಂತ ಕೇಳ್ಕೊತೀವಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಕತ್ತಿರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ಮೇಲೆ ನಿಮಗೆ ಕೊನೆಯದಾಗಿ ಹೆಂಗೆ ಅನಿಸ್ತಾ ಅಂಥೇಳಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ, ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ, ಮತ್ತು ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ.